ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ರಾಮನವಮಿ ದೇವ್ರ ಪೂಜೆ ಮಾಡಿರೋ ತೋರಿಸ್ತೀನಿ ಬನ್ನಿ. ನಮ್ಮ ಮನೇಲಿರೋ ದೇವರೆಲ್ಲ ತೋರಿಸ್ತಿದ್ದೀನಿ. ಪೂಜೆ ಮಾಡಾಯ್ತು, ಇವಾಗ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಮತ್ತು ಚಿಕ್ಕದಾಗಿ ಒಂದು ಆಂಜನೇಯ ಇದ್ದಾರೆ, ರಾಯರ್ ರಾಮ ಸೀತೆ ಫೋಟೋ ಇಲ್ಲ, ಆಂಜನೇಯ ದೇವಲೇ ರಾಮ ಇದ್ದಾರೆ, ಅದಕ್ಕೆ ಪೂಜೆ ಮಾಡಿದ್ದೀನಿ. ಪಾನಕ ಕೋಸಂಬರಿ ಮಜ್ಜಿಗೆ ಮಾಡಿದ್ದೀನಿ. ಪೂಜೆ ಆಯಿತು, ಪೂಜೆ ಆಯ್ತು ಇವಾಗ ಇವಾಗಷ್ಟೇ. ಮತ್ತು ರಾಯರ ಪೂಜೆನೂ ಮಾಡಿದೆ ನಾನು. ಇಷ್ಟು ಮಾಡಿ ಪೂಜೆ ಮಾಡಿದ್ದೀನಿ. ಇವಾಗ ನಾನು ರಾಯರಿಗೆ ಪೂಜೆ ಮಾಡಿದ್ದೀನಿ. ಮತ್ತು ರಾಯರಿಗೆ ಪೂಜೆ ಮಾಡುವಾಗ ಫ್ರೆಂಡ್ಸ್, ರಾಯರಿಗೆ ಕುಂಕುಮ ಹಚ್ಚಬಾರ್ದು, ಮತ್ತು ಗೆಜ್ಜೆ ವಸ್ತ್ರ ಹಾಕಬಾರ್ದು, ಗಂಧ ಮತ್ತು ಅರಿಶಿನ ಮಾತ್ರ ಹಚ್ಬೋದು. ಭಕ್ತಿಯಿಂದ ರಾಯರ ಪೂಜೆ ಮಾಡಿದ್ರೆ ಏನು ಕೇಳಿದ್ರು ಕೊಡ್ತಾರೆ. ಅದು ಕೇಳಿದ ತಕ್ಷಣ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬಾರ್ದು. ಅವ್ರು ಕಾಯಿಸ್ತಾರೆ, ಕಾಯಿಸಿ ಆಮೇಲೆ ನಿಧಾನಕ್ಕೆ ಕೊಡೋದು. ರಾಯರ ಪೂಜೆ ಮಾಡ್ತಾ ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಇರೋರು ಚಿಕ್ಕ ರಾಯರವರು, ಅವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಕೋಸಂಬರಿ ಮಜ್ಜಿಗೆ ಪಾನಕ ಮಾಡಿದ್ದೀನಿ. ಏನು ಕೋಸಂಬರಿ ಮಜ್ಜಿಗೆ ಪಾನಕ ಮಾಡಿದ್ದೀನಿ. ನಾಷ್ಟ ಆಗಿಲ್ಲ, ಪೂಜೆ ಮಾಡಬೇಕಿನ್ನು. ಮತ್ತು ಅಡುಗೆ ಎಲ್ಲ ಏನು ಮಾಡಿ ತೋರಿಸಲ್ಲ ಇವತ್ತು. ಪೂಜೆಗೆಲ್ಲ ರೆಡಿ ಮಾಡ್ಕೊತ ಇದ್ದೀನಿ. ಮತ್ತು ರಾಯರ ಪೂಜೆ ಮಾಡುವಾಗ ಭಕ್ತಿಯಿಂದ ದೀಪ ಹಚ್ಬಿಟ್ಟು, ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ಭಕ್ತಿಯಿಂದ ನಾವೇನು ಕೇಳ್ಕೊತೀವೋ ಅದು ಕೊಡ್ತಾರೆ. ನಾವು ಅಷ್ಟು ತಾಳ್ಮೆಯಿಂದಲೇ ಪೂಜೆ ಮಾಡಬೇಕು. ಕೇಳಿದ ತಕ್ಷಣ ಹೂವಿನ ಪ್ರಸಾದ ಕೊಡಲಿಲ್ಲ, ಒಳ್ಳೇದಾಗಲಿಲ್ಲ ಅಂತ ತಲೆ ಕೆಡ್ಸ್ಕೊಂಬಾರ್ದು. ರಾಯರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ. ಅದು ನಾವು ತಾಳ್ಮೆಯಿಂದ ಕಾದು ನೋಡಬೇಕು, ಪೂಜೆ ಮಾಡಬೇಕು ಭಕ್ತಿಯಿಂದ. ಇವಾಗ ನಾವು ಕೈ ಮುಕ್ಕೊಂಡು ಏನಾರ ಕಣ್ಣು ಮುಚ್ಕೊಂಡು ಕೇಳ್ತಾ ಇದ್ದರೆ ಖಂಡಿತ ನಮ್ಗೆ ಅವರ ಆಶೀರ್ವಾದ ಇದೆ ಅಂತ ಅರ್ಥ. ಮತ್ತು ದೇವ್ರ ಮನೆಯಲ್ಲಿ ಕುತ್ಕೊಂಡು ನಾವು ಪೂಜೆ ಮಾಡುವಾಗ ದೀಪದಲ್ಲಿ ಏನಾದರೂ ಒಂದು ಚಿಕ್ಕ ಸೌಂಡ್ ಬಂದ್ರೂ ರಾಯರು ನಮ್ಮ ಜೊತೇಲಿ ಇದ್ದಾರೆ ಅಂತಲೇ ಅರ್ಥ. ನೀವು ಆ ಥರ ನೋಡಿ, ಚೆಕ್ ಮಾಡಿ ನೋಡಿ ಪೂಜೆ ಮಾಡುವಾಗ ನಿಮ್ಗೆ ನಿಮ್ಮ ಅನುಭವ ಹೇಗಿರುತ್ತೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಮಾಡ್ತಾ ಇರೋದ್ರಿಂದ ಈ ಥರ ಗೊತ್ತಾಗ್ತಾಯಿದೆ ನನಗೆ, ಮತ್ತು ಒಳ್ಳೇದಾಗ್ತಾಯಿದೆ. ರಾಯರ ಪೂಜೆ ಮಾಡಬೇಕು ಅಂತ ಗುರುವಾರ ಎಷ್ಟೇ ಕಷ್ಟ ಆದರೂ ಮಾಡಬೇಕಂದ್ರೆ, ಎಷ್ಟು ಸುಸ್ತಾದ್ರೂ ಹುಷಾರಿಲ್ಲ ಅಂದ್ರೂ ಪಟ್ಟಂತ ಎದ್ದು ಪೂಜೆ ಮಾಡೋಷ್ಟು ಶಕ್ತಿ ಕೊಟ್ಬಿಡ್ತಾರೆ ರಾಯರು. ಅವಾಗೇ ನಾವು ಅಂದ್ಕೊಂಡಿರ್ತೀವಿ ರಾಯರು ನಮ್ಮ ಜೊತೇಲಿ ಇದ್ದಾರೆ ಅಂತ. ಮತ್ತು ಇಷ್ಟು ತೋರಿಸ್ತಾ ಇದ್ದೀನಿ ನಾನು, ಮತ್ತು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಫ್ರೆಂಡ್, ನಾನು ಮಾಡೋ ಪೂಜೆ ನೀವು ನಾನು ಮಾಡಿರೋ ಪೂಜೆ ನಿಮ್ಗೆ ಇಷ್ಟ ಆಯಿತಾ ಹೇಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ರಾಯರ ಬಗ್ಗೆ ತಿಳ್ಕೊಂಡಿರೋದು ನಿಮಗೆ ವಾರ ವಾರ ಸ್ವಲ್ಪ ಸ್ವಲ್ಪನೇ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೇನಾದರೂ ತಪ್ಪು ಮಾಡಿದಿದ್ರೆ ಹೇಳಿದಿದ್ರೆ ನೀವು ಮತ್ತೆ ನಂಗೆ ಕಮೆಂಟ್ ಮಾಡಿ ತಿಳಿಸ್ಬೋದು, ನಾನು ತಿದ್ಕೊತೀನಿ. ಮತ್ತು ರಾಯರ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ, ನಮ್ಮೆಲ್ಲರಿಗೂ ಇರಲಿ. ಮತ್ತು ಫ್ರೆಂಡ್, ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡಾದ್ಮೇಲೆ ಭಕ್ತಿಯಿಂದ ಕೈ ಮುಕ್ಕೊಂಡು ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡು ಪೂಜೆ ಮಾಡಾದ್ಮೇಲೆ ತಾಳ್ಮೆಯಿಂದ ಐದು ನಿಮಿಷ ಕೂತ್ಕೊಂಡು, ರಾಯರೇ ನನ್ನ ಜವಾಬ್ದಾರಿ ನಿಮ್ಮದೇ ಅಂತ ಹೇಳಿ ಕೈ ಮುಕ್ಕೊಂಡು ಕೂತ್ಕೊಳ್ರಿ. ಖಂಡಿತ ನಿಮ್ಗೆ ಏನಾದರೂ ಒಂದು ಚಿಕ್ಕದಾದರೂ ಒಂದು ಸೂಕ್ಷ್ಮ ಕೊಡ್ತಾರೆ, ಅವಾಗ ನೋಡಿ ನೀವು ಅರ್ಥ ಆಗತ್ತೆ. ಮತ್ತು ರಾಯರು ನಂಬಿದ್ರೆ ಯಾವತ್ತೂ ಕಷ್ಟ ಆಗೋದಿಲ್ಲ ಅವರಿಗೆ, ತುಂಬಾ ಒಳ್ಳೆಯದಾಗತ್ತೆ. ನಾನಿನ್ನೂ ತಿಳ್ಕೊಂಡಿರೋ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ, ನನಗೆ ಗೊತ್ತಿರೋ ವಿಷಯನೆಲ್ಲ ನಿಮ್ಗೆ ಹೇಳ್ತೀನಿ. ನಮ್ಮನೇಲಿ ಇವಾಗ ಮೂರು ಸರಿ ರಾಯರ ಮಠಕ್ಕೆ ಹೋಗಿ ಬಂದಿದ್ದಾರೆ. ಹೋಗ್ಬೇಕು ಅಂದ ತಕ್ಷಣ ಹೋಗೋಕೆ ಅನುಕೂಲ ಆಗತ್ತೆ ನೋಡಿ. ಆ ಥರ ಹೋಗಿ ನಮ್ಮ ಮಕ್ಕಳು ಹೋಗಿ ಬಂದಿದ್ದಾರೆ, ಮೂರು ಸರಿ ಹೋಗಿ ಬಂದಿದ್ದಾರೆ. ಮೂರು ಸರಿ ಹೋಗಿ ಬಂದಿರೋದ್ರಿಂದನೂ ಒಳ್ಳೇದಾಗ್ತಾಯಿದೆ. ಅದೇ ಥರ ನೀವು ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿರೋಷ್ಟು. ಅದೇ ನನಗೆ ರಾಯರ ನಂಬೋದ್ರಿಂದ ಸ್ವಲ್ಪ ಮನಸ್ಸಿಗೆ ಎಷ್ಟೇ ನೋವಾದರೂ ರಾಯರ ಹತ್ರ ಕೇಳ್ಕೊಂಡಾಗ ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ನನ್ನ ಮನಸ್ಸು ಸಮಾಧಾನ ನಿರಾಳವಾಗುತ್ತೆ. ಅದರಿಂದನೇ ರಾಯರ ಇದ್ದಾರೆ ಅಂತಲೇ ನಂಬಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ರಾಯರ ಪೂಜೆ ಮಾಡೋ ಎಲ್ಲ ಭಕ್ತರಿಗೂ ಮತ್ತು ನಾನು ಹೇಳ್ತಾ ಇರೋದು. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.